ಬರೇ ಶಾಲ ಇಟ್ಕೊಂಡು ನಾನು ಜೆ ಡಿ ಎಸ್ ಪಕ್ಷದ ನಾಯಕ ಇದ್ದೇನೆ ಪಕ್ಷ ಕಟ್ಟಲಿಕ್ಕಾಗಲ್ಲ ಸ್ಥಾನದಿಂದ ವ್ಯಕ್ತಿ ಎಂದು ದೊಡ್ಡವನಾಗಲಿಕ್ಕೆ ಅದು ಯಾವತ್ತೂ ಸಾಧ್ಯ ಇಲ್ಲ ಕೆಲಸದಿಂದ ಮಾತ್ರ ಸಾಧ್ಯ ಇದೆ ಇವತ್ತು ದೇವೇಗೌಡರು ಕುಮಾರಸ್ವಾಮಿಯವರು ಮಾಡಿರುವಂಥ ಕಾರ್ಯವನ್ನು ಇವತ್ತು ಅವರ ಅಭಿವೃದ್ಧಿಯ ವಿಚಾರಗಳನ್ನು ಮುಂದಿಟ್ಟುಕೊಂಡು ನಿಖಿಲ್ ಅಣ್ಣವರ ನೇತೃತ್ವದಲ್ಲಿ ನಾವು ಅಲ್ಲಿ ಶರಣಗೌಡರಲ್ಲಿ ಬಾಲರಾಜ್ ಗುತ್ತೇದಾರವರಾಗಲಿ ಕೃಷ್ಣಾರೆಡ್ಡಿಯವರಾಗಿರಲಿ ಎಲ್ಲರೂ ಒಂದಾಗಿ ಈ ಭಾಗದಲ್ಲಿ ಸಂಘಟನೆಯನ್ನು ಗಟ್ಟಿಗೊಳಿಸುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡಬೇಕಾಗ್ತದೆ ಶರಣಗೌಡ್ರ ಹತ್ರ ಭಾಳ ಕಳಕಳಿಯ ವಿನಂತಿಯನ್ನು ಮಾಡ್ಕೋತೇನೆ ನೀವು ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಬೇಡಿ ಬೀದರು ಕಲಬುರಗಿ ಯಾದಗಿರಿ ವಿಜಾಪುರ ರಾಯಚೂರು ನಿಮ್ಮದೇ ಆದಂತ ಒಂದು ಕ್ರೇಜ್ ಇದೆ ಮಾತನಾಡುವಂತ ಶಕ್ತಿ ಇದೆ ಎದೆಗಾರಿಕೆ ಇದೆ ಎಲ್ಲರನ್ನ ಸೆಳೆಯುವಂತ ತಾಕತ್ತಿದೆ ಆ ಪಕ್ಷ ಸಂಘಟನೆಗೆ ನಿಮ್ಮ ಶಕ್ತಿಯನ್ನ ದಾರೆ ಎರಿಬೇಕು ಎರಿಬೇಕು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ ಕಲಬುರಗಿ ಜಿಲ್ಲೆಯಲ್ಲಿ ಲೂಟಿ ನಡೀತಾ ಇದೆ ಗುಂಡಾಗಿರಿ ನಡೀತಾ ಇದೆ ಪೊಲೀಸರ ದಬ್ಬಾಳಿಕೆಯಲ್ಲಿ ಆಡಳಿತ ನಡೀತಾ ಇದೆ ಇವತ್ತು ಶೋಷಿತ ಕೆಳವರ್ಗ ದುರ್ಬಲ ವರ್ಗ ಹಿಂದುಳಿದವರಿಗೆ ನ್ಯಾಯವನ್ನ ಸಿಗಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ ಯಾರು ಶಕ್ತಿವಂತರಿದ್ದಾರೆ ಯಾರು ಅಧಿಕಾರದಲ್ಲಿದ್ದಾರೆ ಅವರಿಗೆ ಮಾತ್ರ ನ್ಯಾಯವನ್ನು ಸಿಗುತ್ತದೆ ಸರ್ಕಾರದಿಂದ ಬರ್ತಕ್ಕಂಥ ಬಜೆಟ್ ಅನ್ನ ಲೂಟಿಯನ್ನ ಮಾಡ್ತಾ ಇದ್ದಾರೆ ಇವತ್ತು ಜಗಜ್ ಜಾಹೀರಾಗಿದೆ ಕಲಬುರಗಿಯಲ್ಲಿ ಅದನ್ನು ಏನು ನಿಂತಿಲ್ಲ ಇವತ್ತು ಶರಣಗೌಡರು ಶಾಸಕರಿದ್ದಾರೆ ಕೆ ಆರ್ ಡಿ ಬಿ ಬಗ್ಗೆ ಅವರಿಗೆ ಗೊತ್ತಿದೆ ಯಾವತ್ತು ತ್ರೀ ಸೆವೆಂಟಿ ಒನ್ ಜೆ ಕಲಮ್ ಅನ್ನ ಈ ಭಾಗಕ್ಕೆ ಜಾರಿಗೆ ಆದ ನಂತರ ಎರಡು ಸಾವಿರದ ಹದಿಮೂ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರವರೆಗೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಡ್ತಾರೆ ಅದರಾಗಿ ಹದಿಮೂರುವರೆ ಸಾವಿರ ಕೋಟಿಯನ್ನು ಹಣ ಖರ್ಚು ಮಾಡ್ತಾರೆ ಅದನ್ನ ಇವತ್ತು ನೋಡಿದ್ರೆ ಚನ್ನಪಟ್ಟಣ ನೆನಪಾಗ್ತದೆ ನಾನು ಉಪ ಚುನಾವಣೆಯಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡಿದೀವಿ ಬಹಳ ಜನ ನಾಯಕರು ತಿರುಗಾಡಿದಾರೆ ಬಿಜೆಪಿಯವರು ತಿರುಗಾಡಿದ್ದಾರೆ ಕಾಂಗ್ರೆಸ್ ತಿರುಗಾಡಿದರೆ ಅಲ್ಲಿ ಕುಮಾರಣ್ಣ ಮಾಡದಂತ ಸಿ ರಸ್ತೆಗಳನ್ನ ಒಂದು ಇಪ್ಪತ್ತೈದು ವರ್ಷ ಆದ್ರೂ ಕೂಡ ಬಾಳಿಕೆ ಬರ್ತವೆ ನಮ್ಮ ಬಳಿ ಕೆ ಆರ್ ಡಿ ಬಿ ರಸ್ತೆ ಇವತ್ತು ಹಾಕಿದ್ರು ನಾಳೆ ಸಿಂಕ್ ಆಗ್ತದೆ ಕಿತ್ತು ಹೋಗ್ತದೆ ಇವತ್ತು ರಸ್ತೆಗಳನ್ನ ಹೆಂಗ್ ನಿರ್ಮಾಣ ಮಾಡ್ತಾರೆ ನಿಖಿಲ್ ಅಣ್ಣವ್ ಹೇಳಕ್ಕೆ ಬಯಸ್ತೇನೆ ಎರಡು ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಕರಲ್ಲಿ ನಾಲ್ಕು ಕೋಟಿ ರೂಪಾಯಿ ಒಂದು ರಸ್ತೆಯನ್ನ ಅಭಿವೃದ್ಧಿಯನ್ನ ನಾಲ್ಕು ಕಿಲೋಮೀಟರ್ ಮಾಡಿದ್ರೆ ಒಂದು ವರ್ಷದಲ್ಲಿ ಮತ್ತೆ ಯಾರು ಓಡ ಕಿತ್ತಿ ಹೋಗ್ತದೆ ಮತ್ತೆ ಮುಂದಿನ ಆಕ್ಷನ್ ಪ್ಲಾನ್ ನಲ್ಲಿ ಅದಕ್ಕೆ ಮತ್ತೆ ಎಂಟು ಕೋಟಿ ರೂಪಾಯಿ ಇಟ್ಟು ಅಭಿವೃದ್ಧಿ ಮಾಡಲಿಕ್ಕೆ ಹೋಗ್ತಾರೆ ಯಾಕೆ ಅಂದ್ರೆ ಇವತ್ತು ಕೆ ಕೆ ಆರ್ ಡಿ ಬಿ ಅಂತ ಹೇಳಿ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ ಅಂತೇಳಿ ಏನು ಅನುದಾನ ಬಂದಿದೆಯಲ್ಲ ಆ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಆಗ್ತಾ ಇಲ್ಲ ದುರುಪಯೋಗ ಆಗ್ತಾ ಇದೆ ಯಾರು ಅದನ್ನು ತಡೆಗಟ್ಟಬೇಕಾಗಿತ್ತಲ್ಲ ಅವರು ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರೆ ಅವರು ಇವತ್ತು ಲೂಟಿಗೆ ಸಹಕಾರವನ್ನ ಮಾಡ್ತಾ ಇದ್ದಾರೆ ನೋಡಿ ಇವತ್ತು ಈ ಕಲಬುರಗಿ ಜಿಲ್ಲೆಯಲ್ಲಿ ಏನು ಭ್ರಷ್ಟಾಚಾರಗಳನ್ನ ನಡೀತಾ ಇವೆ ಅಲ್ಲ ಅದರ ವಿರುದ್ಧ ನಾವು ಬಾಲರಾಜ್ ಗುತ್ತದಾರವರು ದೊಡ್ಡಪ್ಪ ಗೌಡರು ಎಲ್ಲರೂ ಒಂದಾಗಿ ಈ ಕಾಂಗ್ರೆಸ್ ಪಕ್ಷ ಏನು ಇವತ್ತು ಲೂಟಿಯನ್ನು ಮಾಡ್ತಾ ಇದೆ ಅನ್ಯಾಯ ಮಾಡ್ತಾ ಇದೆ ದಬ್ಬಾಳಿಕೆ ಮಾಡ್ತಾ ಇದೆ ಅದರ ವಿರುದ್ಧ ಜನರ ಪರವಾದ ಗಟ್ಟಿಯಾದ ಧ್ವನಿಯನ್ನ ಎತ್ತಲಿಕ್ಕೆ ನಾವು ತಯಾರಾಗಿ